ಅವರವರ ಮಕ್ಕಳ ಮದುವೆಗಳಲ್ಲಿ ಭಾಗವಹಿಸ್ಕೋಬಹುದು, ಅವರವರ ಸ್ವಾಮೀಜಿಗಳ ಮಕ್ಕಳ ಸ್ವಾಮೀಜಿಗಳ ಇದರಲ್ಲಿ ಭಾಗವಹಿಸ್ಕೋಬಹುದು. ಧರ್ಮ ಉಳಿಸಕ್ಕೆ ಅದು ಇಸ್ಲಾಮಲ್ಲೂ ಬಡವರ ಬಡವರ ಮಕ್ಕಳೇ ಬೇಕು, ಹಿಂದೂ ಧರ್ಮದಲ್ಲೂ ಬಡವರ ಮಕ್ಕಳೇ ಬೇಕು. ಈ ನಿಲುವಲ್ಲಿ ನೀವೊಬ್ಬ ಸಾಮಾನ್ಯ ಕಾರ್ಯಕರ್ತರಾಗಿ ಆ ರಾಜಕೀಯಕ್ಕೆ ಬಂದವರು, ನಿಮ್ಮಲ್ಲಿ ಸಮಾಜಕ್ಕೆ ಮನಮುಟ್ಟುವ ಸಂದೇಶವನ್ನು ನಾನು ನಿಮ್ಮ ಹತ್ರ ಎಕ್ಸ್ಪೆಕ್ಟ್ ಮಾಡ್ತೀನಿ ಸರ್.
ಈ ಧರ್ಮದ ಬಗ್ಗೆ ಈ ರೀತಿ ಹೊಡೆದಾಡ್ತಾರೆ, ಅದನ್ನ ಹೇಳ್ತಿರಲ್ಲ. ಸ್ವರ್ಗದಲ್ಲಿ ಎಪ್ಪತ್ತೆರಡು ಜನ ವರ್ಜಿನ್ ಸಿಗ್ತಾರೆ, ಅವ್ರ ಜೊತೆ ಮಜಾ ಮಾಡೋದಕ್ಕೋಸ್ಕರ ಇಲ್ಲಿ ಬೇರೆಯವ್ರನ್ನ ಸಾಯಿಸೋದು ನಮ್ಮ ಧರ್ಮದಲ್ಲಿ ಅಂತೂ ಹೇಳೇ ಇಲ್ಲ ರೀ. ಹಾಗಾಗಿ ಇದು ನಮಗೆ ಅನ್ವಯ ಆಗಲ್ಲ. ನಾವು ಯಾರಿಗೂ ಕೂಡ ಅಲ್ಲಿ ಹೋಗಿ ಅಲ್ಲಿ ನೂರ ಮೂವತ್ ನೂರ ಮೂವತ್ತು ಅಡಿ ಇರುವಂತಹ ಕನ್ಯೆಯರ ಜೊತೆ ಸುಖವನ್ನು ಅನುಭವಿಸೋದಕ್ಕೋಸ್ಕರ ಇಲ್ಲಿ ಯಾರ್ದ ಪಾಪದ ಎಲ್ಲ ಮಾರ್ಕೆಟ್ ಅಲ್ಲಿ ಹೋಗಿ ಸೂಸೈಡ್ ಬಾಂಬಿಂಗ್ ಮಾಡೋದು, ಕೊಲ್ಲೋದು, ಇದನ್ನಂತೂ ನಮ್ಮ ಧರ್ಮದಲ್ಲಿ ಅಂತೂ ಹೇಳ್ಕೊಟ್ಟಿಲ್ಲ. ಇದು ಯಾರ್ದಾರು ಧರ್ಮದಲ್ಲಿ ಹೇಳ್ಕೊಟ್ಟಿದ್ರೆ ಅಥವಾ ತಪ್ಪಾಗಿ ಅರ್ಥವನ್ನು ಮಾಡ್ಕೊಂಡಿದ್ರೆ ಅದನ್ನ ಸರಿಪಡಿಸೋ ಕೆಲಸ ಆಗ್ಬೇಕು.
ಒಂದು ಗಾದೆ ಐತೆ ನಮ್ಮ ಇದರಲ್ಲಿ, ಮೂಮೆ ನೀವಲ್ಲ ಸಿರ್ಪೊಟ್ಟೋಲ ಅಂತ ಹೇಳ್ತೀವಿ. ಬೈಯಲ್ಲಿ ತುತ್ತು ತುತ್ತು ತಲೆ ಮೇಲೆ ಕೊಟ್ಕ ಅಂತ. ನೀವು ಈ ತರ ನಮ್ ಬಗ್ಗೆ ನೀವು ಹೇಳಿದ್ರೆ ಆವಾಗಿನ ನೋಡ್ತಾ ಇದೀವಿ.
ಇಲ್ಲ ಇಲ್ಲ, ಖಂಡಿತ ಇಲ್ಲ. ನಾನ್ ನಿಮ್ ಬಗ್ಗೆ ಗೌರವ ಇದೆ ಅಂತ ಹೇಳಿದ್ನಲ್ಲ.
ಇಲ್ಲ ಇಲ್ಲ, ಆವಾಗಿನ ನೋಡ್ತಾ ಇದೀವಿ. ಜಸ್ಟ್ ನೀವು ಒಳ್ಳೆಯವರ ಮನಸ್ಸಿಂದ ನೀವು ಒಳ್ಳೆ ಕಾಣಿಸ್ತಿದ್ದೀರಾ, ಬಟ್ ಓನ್ಲಿ ಫಾರ್ ಸಕ್ಸಸ್ಫುಲ್ಗೆ ಹಿಂದುತ್ವ ಆಗ್ಬಿಟ್ಟಿದ್ದೀರಾ ನೀವು. ಆತರ ಅನ್ಸಿದೆ. ಅವಾಗಿನ ಕೂತ್ಕೊಂಡು ನೋಡ್ತಾ ಇದ್ವಿ. ಜಸ್ಟ್ ಫಾರ್ ಮುಸ್ಲಿಮ್ಸ್ ನೀವು ಒಂದು ಟಾರ್ಗೆಟ್ ಮಾಡ್ತಿದ್ದೀರಾ. ನೀವು ಏನ್ ಹೇಳ್ತಿದ್ದೀರಾ? ಆ, ಏನಿಲ್ಲ ಒಳ್ಳೆಯವರು ಫಸ್ಟ್ ಅಲ್ಲಿ ಒಡ್ಬಿಡ್ತಿದ್ದೀರಾ, ಆಮೇಲೆ ಒಳ್ಳೆಯವರು ಅಂತ. ಅದೇ ಬೈಯಲ್ಲಿ ತುತ್ತು ತಲೆ ಮೇಲೆ ಕೊಟ್ಕ. ದಯವಿಟ್ಟು ಮಾಡಬೇಡಿ, ಒಳ್ಳೆಯವರು ನೀವು.
ಈ ಸಂದರ್ಭದಲ್ಲಿ ಎರಡು ವಿಚಾರನ ಸ್ಪಷ್ಟಪಡಿಸ್ತೀನಿ. ನಾನು ಮುಸಲ್ಮಾನರನ್ನ ಬಹಳ ಸರಿ ದೂರಲ್ಲ ಅಂತ ಯಾಕೆ ಹೇಳ್ತೀನಿ ಅಂತಂದ್ರೆ, ಎರಡ್ ಸಾವಿರದ ಹದಿನೈದರಲ್ಲಿ ಯಾವ ಮುಸಲ್ಮಾನರು ಯಾವುದೇ ಮುಲ್ಲಾ ಇರ್ಬೋದು, ಮೌಲ್ವಿ ಇರ್ಬೋದು, ಇಮಾಮ್ ಇರ್ಬೋದು, ಬುಖಾರಿ ಇರ್ಬೋದು, ಟಿಪ್ಪು ಜಯಂತಿ ಮಾಡಿ ಅಂತ ಹೇಳಿರ್ಲಿಲ್ಲ. ಯಾಕೆಂದ್ರೆ ಅವ್ರಿಗೆ ಚೆನ್ನಾಗಿ ಗೊತ್ತ ಧರ್ಮ. ನಮ್ಮ ಹಿಂದೂಗಳಾದ್ರೂ ಕೂಡ ನಾವು ರಾಮಾಯಣ ಮಹಾಭಾರತನ ಓದ್ಕೊಂಡಿರಲ್ಲ, ಆದ್ರೆ ಅವರು ಧರ್ಮ ಗ್ರಂಥನ ಚೆನ್ನಾಗಿ ಓದ್ಕೊಂಡಿರ್ತಾರೆ. ಅಲ್ಲಿ ಯಾರದೇ ಅಲ್ಲಾಹುನ್ ಬಿಟ್ರೆ ಯಾರನ್ನೂ ಆರಾಧನೆ ಮಾಡೋಂಗಿಲ್ಲ. ಅಲ್ಲಿ ಬರ್ಡೇ ಆಚರಣೆ ಮಾಡೋದು ಕೂಡ ಅವರ ಧರ್ಮದಲ್ಲಿ ನಿಷಿದ್ಧವಾಗಿದೆ. ಹಾಗಾಗಿ ಯಾವ ಮುಸ್ಲಿಮು ಕೇಳಿಲ್ಲ. ಅದನ್ನ ಮಾಡಿದ್ದ ಯಾರು? ಸಿದ್ದರಾಮಯ್ಯನವ್ರು ಮಾಡಿದ್ರು. ಈಗಲೂ ಕೂಡ banu mushtaq ವಿಚಾರಕ್ಕೆ ಬರೋಣ. banu mushtaq ವಿಚಾರದಲ್ಲೂ ಕೂಡ ಯಾವ ಮುಸ್ಲಿಮರು ಕೂಡ ಮಹಿಳೆಯರನ್ನ ಮಸೀದಿಗೆ ಸೇರ್ಸಲ್ಲ, ಅಲ್ಲಿ ಹೋಗ್ಬಿಟ್ಟು ದಸರಾ ಉದ್ಘಾಟನೆ ಮಾಡಿ ಅಂತ ಇವ್ರು ಹೇಳ್ತಾರ. ಸಿದ್ದರಾಮಯ್ಯನವ್ರು ಮಾಡಿದ್ದು. ಅದ್ರ ಜೊತೆಗೆ ಇವತ್ತು ಮುಸಲ್ಮಾನರಲ್ಲಿ ಫಕೀರ್ ಯಾರು? ಸಂತ ಶಿಶುನಾಳ ಶರೀಫ್ರು. ನಡ್ಕೊಳ್ಳೋದು ಮುಸಲ್ಮಾನರು ನಡ್ಕೋತಾರೋ, ನಾವು ನಡ್ಕೋತೀವ? ಶಿರಡಿ ಸಾಯಿಬಾಬ್ರಿಗೆ ನಾವು ಜಾಸ್ತಿ ನಡ್ಕೋತೀವಿ. ನೀವು ಹೋಗಿ ಶಿರಡಿಗೆ ಹೋಗಿ ದೇವಸ್ಥಾನಕ್ಕೆ ನಾವು ನಡ್ಕೋತೀವಿ. ಅಬ್ದುಲ್ ಕಲಾಂರನ್ನ ನಾವು ಯಾಕೆ ಇಷ್ಟಪಡ್ತೀವಿ? ಅಬ್ದುಲ್ ಕಲಾಂರಿಗೆ ಅವ್ರನ್ನ ಅಣ್ವಸ್ತ್ರ ಪರೀಕ್ಷೆಯ ಹೆಡ್ ಮಾಡಿದ್ದು ನಮ್ಮ ಅಟಲ್ ಬಿಹಾರಿ ವಾಜಪೇಯಿ. ಅವ್ರನ್ನ ರಾಷ್ಟ್ರಪತಿ ಮಾಡಿದ್ದು ನಮ್ಮ ಅಟಲ್ ಬಿಹಾರಿ ವಾಜಪೇಯಿ. ಅವ್ರ ನಂತರ ಎರಡ್ ಸಾವಿರದ ಏಳಕ್ ಬಂದಾದ್ಮೇಲೆ ಅವ್ರು ಟರ್ಮ್ ಮುಗ್ದಾದಾಗ ಇನ್ನೊಂದು ಟರ್ಮ್ ಕಂಪ್ಲೀಟ್ ಮಾಡಬೇಕು ಅಂತ ಹೇಳಿ ಅವರು ಇನ್ನೊಂದು ಟರ್ಮಿಗೆ ಹೋಗ್ಬೇಕು ಅಂತ ಕೇಳಿದಾಗ ಸೋನಿಯಾ ಗಾಂಧಿ ನಿರಾಕರಿಸಿದ ನಂತರ ಅವರು ಅದನ್ನು ಬಿಟ್ಕೊಟ್ರು.
ಕಾಂಗ್ರೆಸ್ನವರು ಅವ್ರ ಬಗ್ಗೆ ಅಸಡ್ಡೆ ಇಟ್ಕೊಂಡ್ರು. ಬಿಸ್ಮಿಲ್ಲಾ ಖಾನ್ ಅವರಿಗೆ, ಅವರನ್ನ ನಾವು ಅವರಿಗೆ ಭಾರತ ರತ್ನವನ್ನ ಅಟಲ್ ಬಿಹಾರಿ ವಾಜಪೇಯಿ ಸರ್ಕಾರ ಕೊಡ್ತು. ಬಿಸ್ಮಿಲ್ಲಾ ಖಾನ್ ಏನಂತ ಹೇಳಿದ್ರು, ನನಗೆ ಗಂಗೆ ಪಕ್ಕದಲ್ಲಿ ಗಂಗೆ ಮತ್ತು ಕಾಶಿ ಇದ್ರೆ ಸಾಕು, ನನಗೆ ಇನ್ನೇನು ಬೇಡ ಅಂತಂದ್ರು. ಅವರು ನಾನು ಗೌರವಿಸಿದ್ವಿ, ಪ್ರೀತಿಸಿದ್ವಿ. ಆದ್ರೆ ಅವ್ರು ಯಾವತ್ತೂ ಕೂಡ ಕಡೆವರೆಗೂ ಒಬ್ಬ ಧರ್ಮ ನಿಷ್ಠ ಮುಸ್ಲಿಮನಾಗೇ ಇದ್ರು. ಜಾಕೀರ್ ಹುಸೇನ್ ಅವರಿಗೆ ತಬಲಾದಲ್ಲಿ ಅವ್ರ ಮೊನ್ನೆ ಅನ್ಮ್ಯಾಚಬಲ್. ಅವರಿಗೆ ಪದ್ಮಭೂಷಣ ಕೊಟ್ಟಿದ್ದು ಅಟಲ್ ಬಿಹಾರಿ ವಾಜಪೇಯಿ ಸರ್ಕಾರ, ಅವರಿಗೆ ಪದ್ಮ ವಿಭೂಷಣವನ್ನು ಕೊಟ್ಟಿದ್ದು ನರೇಂದ್ರ ಮೋದಿ ಅವರ ಸರ್ಕಾರ. ನಾವು ಅವ್ರನ್ನೆಲ್ಲ ದೇಶವನ್ನ ನೆಲಜಲವನ್ನ ಪ್ರೀತಿಸುವಂತ ಸಂಸ್ಕೃತಿ ಬಗ್ಗೆ ಗೌರವ ಇಟ್ಕೊಂಡವ್ರಿಗೆ ನಾವು ತಲೆಬಾಗಿ ನಮಸ್ಕಾರ ಮಾಡ್ತೀವಿ. banu mushtaq ಅವರಿಗೆ ಅಂತಹ ಕನಿಷ್ಠ ಸೌಜನ್ಯ ಅಥವಾ ನಿಸಾರ್ ಅಹಮದ್ ಅವ್ರ ತರ ಒಂದು ಸೌಹೃದಯತೆ ಇದ್ದಿದ್ರೆ ಖಂಡಿತ ನಾವು ತಕರಾರು ಎತ್ತುತ್ತಾ ಇರಲಿಲ್ಲ. ಅವ್ರ ಬಗ್ಗೆ ನಮಗೂ ಅವರ ಲಿಟ್ರಲಿ ವರ್ಕ್ ಬಗ್ಗೆ ಇದಿದೆ, ಆದ್ರೆ ಅವ್ರ ಮಾತುಗಳ ಬಗ್ಗೆ ನಮಗೆ ತಕರಾರಿದೆ.
ನೀವು ಕೇಳಿ ಸರ್, ಮೈಕ್ ಕೊಟ್ಟಿಲ್ಲ ಅಂತ ಜಗಳ ಮಾಡಿದ್ರಿ.
ನಾವು ಹಿಂದಿನ ಒಂದು ಪರಂಪರೆ ಅಂದ್ರೆ ಈಗಿನ ಒಂದು ಯೂತ್ಸ್ ಬಿಟ್ಟು ಹಿಂದಿನ, ನನಗೂ ಅರವತ್ತೈದು ವರ್ಷ ಆಗಿದೆ ಈಗ, ನಮ್ಮಲ್ಲಿ ಸಾಕಷ್ಟು ಮುಸ್ಲಿಂ ಫ್ರೆಂಡ್ಸ್ ಇವತ್ತಿಗೂ ಇದ್ದಾರೆ. ನಾವೆಲ್ಲ ಒಟ್ಟಿಗೆ ಮೊಹರಂ ಮಾಡ್ತಾ ಇದ್ವಿ ಒಂದ್ ಕಾಲದಲ್ಲಿ. ಒಂದ್ ಕಾಲದಲ್ಲಿ ಅವರು ನಮ್ ಗಣೇಶನ ಹಬ್ಬನೋ ಎಲ್ಲ ಸೇರ್ಕೊಂಡೇ ಮಾಡ್ತಾ ಇದ್ವಿ. ಇದೆಲ್ಲ ಇದ್ದಾಗ ಈಗಲೂ ನನ್ನಲ್ಲಿ ಸಾಕಷ್ಟು ಮುಸ್ಲಿಂ ಫ್ರೆಂಡ್ಸ್ ಎಲ್ಲಾನು ನಾವೆಲ್ಲ ಸೇರ್ತೀವಿ, ಮಾತಾಡ್ತೀವಿ, ಎಲ್ಲ ಆಗ್ತೀವಿ. ಆದ್ರೆ ಯಾವತ್ತೂ ರಾಜಕೀಯ ಮಾತಾಡೋದಿಲ್ಲ. ಇವೆಲ್ಲ ನೀವು ರಾಜಕೀಯದವರೆಲ್ಲ ಸೇರಿ ನಮ್ಮ ಒಂದು ಈ ಸ್ನೇಹತ್ವಕ್ಕೆ ಏನಾದ್ರೂ ಅಡ್ಡಿ ಮಾಡ್ತಾ ಇದ್ದೀರಿ ಅಂತ ನಿಮ್ಗೆ ಅನಿಸ್ತಾ ಇದೆಯಾ?
banu mushtaq ಅವ್ರ ಬಗ್ಗೆ ನನ್ನ ತಕರಾರನ್ನು ವ್ಯಕ್ತಪಡಿಸ್ತು ನಾನು ಹೇಳಿದಷ್ಟೇನೆ. ಇವರು ಇಫ್ತಾರ್ ಕೂಟಕ್ಕೆ ಸಿದ್ದರಾಮಯ್ಯ ಇಟ್ಕೊಳ್ಳಿ, ನೀವು ಮಂಗಳಾರತಿ ತಗೊಳ್ಳಿ, ನೀವು ಪುಷ್ಪಾರ್ಚನೆ ಮಾಡಿ, ಅದಕ್ಕೆ ಒಪ್ತಾರ ಅಷ್ಟನ್ನು ಮಾತ್ರ ಕೇಳಿರುವಂತದ್ದು ಸರ್. ಅದನ್ನ ಬಿಟ್ರೆ ನಮಗೆ ಬೇರೆ ತಕರಾರಿಲ್ಲ. ನಮ್ ನಿಮಗೆ ಮಾತ್ರ ಮುಸ್ಲಿಮರ ಸ್ನೇಹಿತರು ಇರೋದಲ್ಲ, ನಮಗೂ ಇದಾರೆ ಸ್ನೇಹಿತರು. ಆದ್ರೆ ನಮ್ಮ ನಂಬಿಕೆಗಳನ್ನ ಹೊಡೆಯುವ ರೀತಿಯಲ್ಲಿ ಅವ್ರು ಮಾತಾಡ್ತಾರಲ್ಲ, ಅವ್ರ ವರ್ತನೆ ಇರುತ್ತಲ್ಲ, ಅಂತವ್ರ ಬಗ್ಗೆ ಮಾತ್ರ ನಮ್ ತಕರಾರು ಇರೋದು.
ಮೇಡಮ್, ಇವರು ಇವ್ರು ಹೇಳ್ತಾರೆ ಏನಂದ್ರೆ ಇದು ಹಿಂದುತ್ವನ ಬಿಜೆಪಿ ಕಾಂಟ್ರಾಕ್ಟ್ ತಗೊಂಡಿದ್ದೇನೆ ಅಂತ ಹೇಳ್ತಾರೆ ಸರ್.
ಯಾಕೆ ಸುಮ್ಮನೆ ಗುರು ನೀನು?
ಪಾಕ್ ಆಕ್ರಮಿತ ಕಾಶ್ಮೀರಲ್ಲಿ ತ್ರಿವರ್ಣ ಧ್ವಜ ಹಾರ್ಸಕ್ಕೆ ಮೋದಿನೇ ಬರ್ಬೇಕಾಯ್ತು. ಅಯೋಧ್ಯೆ ಮೇಲೆ ಕೇಸರಿ ಧ್ವಜ ಹಾರ್ಬೇಕಾದ್ರೆ ಮೋದಿನೇ ಬರ್ಬೇಕಾಯ್ತು. ಅದು ಹತ್ತು ವರ್ಷದಲ್ಲಿ ಮಾಡಿ ಎಪ್ಪತ್ತು ವರ್ಷ ದೇಶನ ಸರ್ಟಿಫಿಕೇಟ್ ಕೊಟ್ಟು ಲೂಟಿ ಮಾಡಿದ್ರಲ್ಲ, ಆ ಇವಾಗ ಅದ್ರ ಪರಿಸ್ಥಿತಿ ಗಣೇಶ ಹಬ್ಬದಲ್ಲೂ ಡಿಜೆ ಪರ್ಮಿಷನ್ ತಗೊಂಡ್ರೆ ಕಲ್ಲು ಹೊಡಿತಾರೆ. ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್? ಅದ್ರ ಬಗ್ಗೆ ಮಾತಾಡ್ರಿ.
ನೀವು ಯಾರ ಜೊತೆ ಕೂತ್ಕೊಂಡು ಯಾರ ಜೊತೆ ಒಟ್ಟಿಗೆ ಸೇರಿ ಮೊಹರಂ ಆಚರಣೆ ಮಾಡಿದ್ರಲ್ಲ ಅವರಿಗೆ, ಮೊನ್ನೆ ಹಜರತ್ ಬಾಲ್ ಮಸೀದಿಯಲ್ಲಿ ಅಲ್ಲಿ ಭಾರತದ ಎಂಬ್ಲಮ್ ಇತ್ತಲ್ಲ, ಅಶೋಕ ಚಕ್ರ ಮತ್ತೆ ಆ ಸಿಂಹದ ಇದಿತ್ತಲ್ಲ, ಚಿಹ್ನೆ ಇತ್ತಲ್ಲ, ಅದನ್ನ ಒಡೆದು ತೆಗೆದ್ರಲ್ಲ, ತಪ್ಪು ನಿಮ್ ಧರ್ಮದವ್ರು ಮಾಡಿದ್ದು ಅಂತ ಹೇಳಿದ್ರ ಹೇಳಿದ್ರ ಅಂತ ಹೇಳಿದ್ರ ಕೇಳಿದೆ. ನಿಮ್ ನಿಮ್ ಸ್ನೇಹ ನಿಮ್ ಸ್ನೇಹಿತರಿಗೆ ಹೋಗಿ ಫಸ್ಟ್ ಹೇಳಿ, ಅವ್ರು ಒಪ್ಕೊಬಿಡ್ಲಿ, ಆನಂತರ ಮಾತಾಡೋಣ.
ಮೈಸೂರಿನ ಹೈವೇ ಅವ್ರು ಮಾಡಿದವರು. ಇದುವರೆಗೂ ಇದುವರೆಗೂ Mysuru is one of the best cities in India ಅಂತ ಬಂದಿದೆ. ಈಗ ಮೂರು ವರ್ಷದಿಂದ ಕಾಂಗ್ರೆಸ್ ಸರ್ಕಾರ ಇದೆ. ಒಂದೊಂದು ನಿಮ್ಮ ರೋಡ್ ಹೋಗಿ ನೋಡಿ, ಇದೇ ಬೆಂಗಳೂರಲ್ಲಿ ಏನ್ ಮಾಡಿದಾರೆ ಅಂತ ಹೋಗಿ ನೋಡಿ. ಬೆಂಗಳೂರಲ್ಲಿ ಒಂದೊಂದು ರೋಡ್ ಹೋಗಿ ನೋಡಿ, ಏನ್ ಮಾಡಿದಾರೆ ಅಂತ ಹೋಗಿ ನೋಡಿ.
ನಾವು ಹಿಂದೂಗಳು ಒಂದು ನಮ್ಮ ದೇವಸ್ಥಾನ ನಾವು ಉಳಿಸ್ಕೊಳ್ಬೇಕಂತ ಹೇಳಿದ್ರೆ ನಾವು ಈಗ ಫಸ್ಟಿಗೆ ಏನಾಗ್ಬಿಟ್ಟಿದೆ ಅಂದ್ರೆ ಹಿಂದೂಗಳ ವಿರುದ್ಧನೇ ನಾವು ಹೋರಾಟ ಮಾಡೋ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಇವಾಗ ಹಿಂದೂಗಳಲ್ಲೇ ಧರ್ಮದ್ರೋಹಿಗಳು ಜಾಸ್ತಿ ಆಗ್ಬಿಟ್ಟಿದ್ದಾರೆ. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ? ನಿಮ್ಮ ಬಿಜೆಪಿ ಸರ್ಕಾರ ಎಷ್ಟರ ಮಟ್ಟಿಗೆ ನಮಗೆ ಸಪೋರ್ಟ್ ಮಾಡ್ತೀರಾ ಹಿಂದೂಗಳಿಗೆ?
ನಿಮ್ಮನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ಹೇಳ್ತೀನಿ, ನಿಮ್ಗೆ ಅಂತ ವೈಯಕ್ತಿಕವಾಗಿ ತಗೋಬೇಡಿ. ಹಿಂದೂಗಳು ಧರ್ಮದ್ರೋಹಿಗಳಾಗಿದ್ದರು, ನೀವು ಜಾತಿವಾದಿಗಳಾಗಿದ್ರೆ ತಿಳ್ಕೊಳ್ಳಿ. ಮೊನ್ನೆ ಮದ್ದೂರಲ್ಲಿ ಹೋಗ್ಬೇಕಾದ್ರೆ ನಮಗೆ ಯೋಗಿ ಆದಿತ್ಯನಾಥ್ ಬೇಕು, ಯೋಗಿ ಆದಿತ್ಯನಾಥ್ ಬೇಕು ಅಂತ ಬೊಬ್ಬೆ ಹೊಡೆದ್ರು. ನೀವು ಚುನಾವಣೆ ಬಂದಾದ ಕೂಡಲೇ ಗೌಡ ಆಗಿ, ಲಿಂಗಾಯತ ಆಗಿ, ಕುರುಬ ಆಗಿ, ಬ್ರಾಹ್ಮಣ ಆಗಿ, ಎಸ್ ಸಿ ಆಗಿ, ಎಸ್ ಟಿ ಆಗಿ ಕವರಿಗೆ ಕಾಸು ಹಾಕೊಟ್ರು, ಅಕ್ಷತೆ ಹಾಕೊಟ್ರು ಅವನಿಗೆ, ಅದನ್ನ ಇಟ್ಕೊಂಡು ಓಟ್ ಹಾಕಿ ನೀವು ಯೋಗಿ ಆದಿತ್ಯನಾಥ್ ಎಲ್ಲಿ ಬರ್ತಾರೆ? ನೀವು ಜಾತಿವಾದಿಗಳಾಗಿ ಓಟ್ ಹಾಕಿ ಮೇಲೆ ಸಿದ್ದರಾಮಯ್ಯ ಬರೋದು.
ಇತ್ತೀಚೆಗೆ ಒಂದು ಘಟನೆ ನಡೀತು ವಿಜಯ ವಿಜಯಪುರದಲ್ಲಿ. ಈದ್ ಕಾರ್ಯಕ್ರಮ ನಡೀತದೆ. ಆ ಈದ್ ಕಾರ್ಯಕ್ರಮ ವಿಜಯ ವಿಜಯಪುರದ ಪ್ರತಿಷ್ಠಿತ ಗಾಂಧಿ ಸರ್ಕಲ್ ನಲ್ಲಿ ಏನಾಗ್ತದೆ ಅಂದ್ರೆ, ಪ್ಯಾಲೆಸ್ತಾನ್ ಧ್ವಜ ಹಿಡ್ಕೊಂಡು ರೌಂಡ್ ಹೊಡಿತಾರೆ ಒಂದು ಎಂಟತ್ತು ಜನ ಅಲ್ಪಸಂಖ್ಯಾತ ಯುವಕರು. ಅಲ್ಲಿ ಐದು ಸಾವಿರಕ್ಕಿಂತ ಅಧಿಕ ಮುಸ್ಲಿಮರು ಇರ್ತಾರೆ. ಒಬ್ಬನೇ ಒಬ್ಬರು ಹೋಗಿ ರಾಷ್ಟ್ರಾಭಿಮಾನ ಮೆರೆಯುವಂತ ಕೆಲಸ ಮಾಡಲ್ಲ, ಕಸ್ಕೊಂಡು ಹೇಳಲ್ಲ ಇದು ಪ್ಯಾಲೆಸ್ತಾನ್ ಧ್ವಜ, ನಾವು ಇಲ್ಲಿ ಹಾರಿಸಬಾರ್ದು ಅಂತೇಳಿ.
ಗಣೇಶ ಪ್ರೊಸೆಸ್, ಕರ್ನಾಟಕದಲ್ಲಿ ನಡೆಯುವಂತ ಗಣೇಶ ಪ್ರೊಸೆಷನ್ಗೂ ಪ್ಯಾಲೆಸ್ಟೈನ್ ಬಾವುಟಕ್ಕೂ ಏನು ಸಂಬಂಧ? ಇವರಿಗೆ ಅಷ್ಟೊಂದು ಧರ್ಮದ ಬದ್ಧತೆ ಇದೆ ಅಂತಂದ್ರೆ, ನಾವು ಮುಸ್ಲಿಮರೆಲ್ಲ ಒಂದೇ ಅಂತಂದ್ಮೇಲೆ ಇಡೀ ಅರಬಲ್ಲಿ ಎಲ್ಲ ಮುಸ್ಲಿಂ ಕಂಟ್ರಿ ಇದಿಲ್ಲ, ಬಾರ್ಡರ್ಗಳಂತ ಒಂದಾಗ್ಬಿಡಿ ನೀವು. ಆಯ್ತು, ಅಲ್ಲಿ ನಿಮಗೆ ಇದರಲ್ಲಿ ನಮಗೆ ಇಸ್ರೇಲ್ ನಲ್ಲಿ ಗಲಾಟೆ ಆಗ್ತಾ ಇದೆಯಲ್ವಾ, ಇಸ್ರೇಲ್ ಪ್ಯಾಲೆಸ್ಟೈನ್ ವಿಚಾರದಲ್ಲಿ ಗಲಾಟೆ ಆಗುತ್ತಲ್ಲ, ಪ್ಯಾಲೆಸ್ಟೈನ್ ಉಳಿಸೋದಕ್ಕೆ ಪಕ್ಕದಲ್ಲಿರುವಂತಹ Iran, Saudi Arabia, U A E, Qatar, Lebanon, Jordan, Egypt ಹೋಗಿ ಹೊಡೆದಾಡಿ ನೋಡೋಣ. ನೀವೇ ಹೊಡೆದಾಡಲ್ಲ ಅಲ್ಲಿ? ಆಯ್ತು, ಮೊನ್ನೆ ಇರಾನ್ ಮೇಲೆ ಅಮೆರಿಕದವರು ಬಂದು ಅವ್ರ ನ್ಯೂಕ್ಲಿಯರ್ ಇನ್ಸ್ಟಾಲೇಷನ್ ಮೇಲೆ ಬಾಂಬ್ ಹಾಕಿದ್ರು. ಬಾಂಬ್ ಹಾಕಿದಾಗ ಸೌದಿನ ಖಂಡಿಸ್ಲಿಲ್ಲ ಅಲ್ಲಿ, ಯಾಕೆಂದ್ರೆ ಅದು ಶಿಯಾ ಕಂಟ್ರಿ, ನೀವುದು ಸುನ್ನಿ ಕಂಟ್ರಿ, ನಿಮ್ದು ಈ ತರ ಹೊಡೆದಾಟಗಳಿದಾವೆ ಇದು. ಆದ್ರೆ ಇಲ್ಲಿರುವಂತ ಭಾರತದಲ್ಲಿರುವಂತಹ ಒಂದಷ್ಟು ಕಳಪೆ ಜನಗಳು ಪ್ಯಾಲೆಸ್ಟೈನ್ ಬಾವುಟ ಹಿಡ್ಕೊಂಡು ಇಲ್ಲಿಂದ ಓಡಾಡ್ತಿರ್ತಾರೆ, ಕೇರಳದಿಂದ ಅಲ್ಲಿ ಫೈಟ್ ಮಾಡ್ತೀವಿ ಐಸಿಸ್ ಜೊತೆಗೆ ಅಂತ ಹೋಗ್ತಾರೆ. ಈ ಮನಸ್ಥಿತಿನ ಬಿಡಬೇಕು. ಮುಸ್ಲಿಮರಲ್ಲಿರುವಂತಹ ಪ್ರಜ್ಞಾವಂತರು ಯಾರಿದ್ದಾರೆ ಅವ್ರು ಇದನ್ನ ಖಂಡಿಸೋ ಕೆಲಸ ಮಾಡಬೇಕು. ಅಲ್ಲಿರುವಂತಹ ಇರಾನ್ ಅವರು, ಇರಾಕ್ನವನು, ಸೌದಿ ಅರೇಬಿಯಾದವನು ಹೋಗಿ ಪ್ಯಾಲೆಸ್ಟೈನ್ ಪರ ಹೋರಾಟ ಮಾಡ್ತಿಲ್ಲ. ಇವನ್ನೆಲ್ಲ ಇಟ್ಕೊಂಡು ಜಂಡ ಹಿಡ್ಕೊಂಡು ಸಿಳ್ಳೆ ಹೊಡ್ಕೊಂಡು ಹೋಗ್ತಾನೆ. ಇವನ್ ಕೈಲಿ ಏನಾಗುತ್ತೆ ಅವನ ಹತ್ರ? ಅಲ್ಲೇ ಪಟಾಕಿ ಹಿಡ್ಕೊಂಡು ಹೋಗಕ್ಕಾದ ಇಸ್ರೇಲ್ನವರು ಇಸ್ರೇಲ್ ಎದುರಿಸಕ್ಕಾದ್ರೂ ಆಗುತ್ತೆ ಅವ್ರ ಕೈಲಿ? ಅವರು ಟೆಕ್ನಾಲಜಿಕಲಿ ಎಷ್ಟು ಸ್ಟ್ರಾಂಗ್ ಇದ್ದಾರೆ. ಆಯ್ತು, ಅಲ್ಲಿ ಸುತ್ತ ಇರುವಂತ ಮುಸ್ಲಿಂ ಕಂಟ್ರಿಗಳಿದೆಯಲ್ಲ, ಅವರೇ ಪ್ಯಾಲೆಸ್ಟೈನ್ ಪರ ನಿಂತಿಲ್ಲ. ಇಲ್ಲಿ ಇಲ್ಲಿ ಕೂತ್ಕೊಂಡ್ಬಿಟ್ಟು ಇಲ್ಲಿ ನಾವೆಲ್ಲಾರು ಒಂದು ಇಲ್ಲಿ ಪಟಾಕಿ ಮಾಡಕ್ಕೂ ಆಗದೆ ಇದ್ದಂತವ್ರು ಅಲ್ಲಿ ಹೋಗ್ಬಿಟ್ಟು ಬಾವುಟ ಹಿಡ್ಕೊಂಡು ಬೊಬ್ಬೆ ಹೊಡೆದ್ರೆ ಏನಾಗುತ್ತೆ ಹೇಳಿ? ಇವ್ರ ನಿಷ್ಠೆ ಬೇರೆ ಕಡೆ ಇದೆ ಅಂತ ಆಗುತ್ತಲ್ವಾ?
ಸರಿ ಸರಿ, ಆದ್ರೆ ಪ್ರಶ್ನೆ ಇರೋದು ನೋಡಿ, ಇವಾಗ ನಾವು ದೂರ ದೂರದ ದೇಶದ ಬೇಡ, ನಮ್ಮ ಮೈಸೂರು ವಿಚಾರನೇ ಮಾತನಾಡೋಣ. ಆಯ್ತು, ಹಿಂದೂಗಳಲ್ಲೇ ವಿಶಾಲ ಮನೋಭಾವನೆ ಇರೋದು. banu mushtaq ಅವರು ಭುವನೇಶ್ವರಿಯನ್ನ ಖಂಡಿಸಿದ್ರು, ವಿರೋಧಿಸಿದ್ರು. ಈಗ ಅವರೇನೆ ಚಾಮುಂಡೇಶ್ವರಿ ನನ್ನನ್ನು ಬರಮಾಡ್ಕೊಳ್ತಿದ್ದಾಳೆ ಅನ್ನುವಾಗ pratap simha ಅವರು ಕೋರ್ಟಿಗೆ ಯಾಕೆ ಹೋಗ್ತೀರಿ? ಬರಮಾಡಿಕೊಳ್ಳುವ, ನಮ್ಮದಾಗಿಸಿಕೊಳ್ಳುವ ಇನ್ಕ್ಲೂಸಿವಿಟಿ ಹಿಂದುತ್ವದಲ್ಲಿರುವಾಗ ಯಾಕೆ ಅದನ್ನು ಅಪೋಸ್ ಮಾಡ್ಬೇಕು?
ನಾನು ಒಂದ್ ನಾನು ಸ್ಟೇಟ್ಮೆಂಟ್ ಕೊಟ್ಟು ಹೇಳಿದೆ, ಮೇಡಮ್ ಕೊಳ್ತೀನಿ ಅಂತಂದೆ. ಅಷ್ಟು ಸಣ್ಣ ಸೌಜನ್ಯನ ಅವ್ರಿಗೆ ತೋರಕ್ಕಾಗ್ತಿಲ್ಲ. ಅದು pratap simha ವೈಯಕ್ತಿಕವಾಗಿ ಬೈದಿದ್ರೆ ಓಲೆ ಬಿಟ್ಟಾಕೊಂಡ್ಬೋದಿತ್ತು. ನಮಗೆ ದಿನ ಬೈತಾ ಇರ್ತಾರೆ, ಯಾರ್ಯಾರೋ ಬೈತಾ ಇರ್ತಾರೆ, ಅವ ನಾವು ಕೋರ್ಟಲ್ಲಿ ಕೇಸ್ ಹಾಕೊಳ್ತೀವಿ, ಏನೋ ಮಾಡ್ತಿರ್ತೀವಿ. ಅವ್ರು ಭುವನೇಶ್ವರಿ ತಾಯಿಗೆ ಅಂದಿರೋದು ಅರಿಶಿನ ಕುಂಕುಮಕ್ಕೆ ನಮ್ಮ ಹೆಣ್ಮಕ್ಳು ಇಟ್ಕೊಂಡ ನಮ್ಮ ಮಹಿಳೆಯರು ನಮ್ಮ ಅವರ ಸಿಂಧೂರದ ಬಗ್ಗೆ ಮಾತಾಡಿದ್ದಾರೆ. ಅದ್ರ ಬಗ್ಗೆ ಒಂದು ಕ್ಷಮೆ ಕೇಳಿ ಅಂದ್ರೆ ಅವ್ರ ಕೈಲಿ ಯಾಕೆ ಮೇಡಮ್ ಕ್ಷಮೆ ಕೇಳಕ್ಕಾಗ್ತಿಲ್ಲ?
ಬಟ್ pratap simha ಅವರೇ, ನಿಮ್ಮ ವೈಯಕ್ತಿಕ ವಿಚಾರ ಆದ್ರೂ ಕೂಡ ಜನಪ್ರತಿನಿಧಿಯಾದ ಅನುಭವ ನಿಮ್ಗಿರೋದ್ರಿಂದ ಜನರ ಪ್ರಶ್ನೆ ಹೀಗಾಗಿ ಕೇಳಲೇಬೇಕು ನಾನು ಇದನ್ನ. ಸೋಷಿಯಲ್ ಮೀಡಿಯಾದಲ್ಲಿ ಹಿಂಗ್ ಪ್ರಶ್ನೆ ಕೇಳ್ತಿದ್ದಾರೆ, banu mushtaq ಅವರ ಅರಿಶಿನ ಕುಂಕುಮದ ಬಗ್ಗೆ ಮಾತನಾಡುವ pratap simha ಅವರು ನಿಮ್ಮ ವೈಯಕ್ತಿಕ ಒಂದು ಫ್ಯಾಮಿಲಿ ಫೋಟೋ ಹಾಕ್ಬಿಟ್ಟು ನಿಮ್ಮನೆ ಹೆಣ್ಮಕ್ಳಿಗೆ ಯಾಕೆ ಅರಿಶಿನ ಕುಂಕುಮ ಇಟ್ಕೊಳ್ಳಿಕ್ ಹೇಳ್ತಿಲ್ಲ?
ಹೇಳ್ತೀನಿ, ಅದು ಸೋಷಿಯಲ್ ಮೀಡಿಯಾದಲ್ಲಿ ಆ ಫೋಟೋ ನೋಡಿದೆ. ಮನೆ ಬಾಗ್ಲಿಂದ ಹೊರಗಡೆ ಹೋಗೋ ಮೊದಲು ಬುರ್ಕಾ ಹಾಕೊಂಡು ಮನೆ ಒಳಗಡೆ ಬಂದಾದ ಕೂಡಲೇ ಬುರ್ಕಾ ತೆಗಿತಾರಲ್ಲ, ಆ ಸಂಸ್ಕೃತಿ hindu ಧರ್ಮದಲ್ಲಿ ಇಲ್ಲ. ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ನೀವು ಸೀರೆ ಉಟ್ಟು ಕುಂಕುಮನಿಟ್ಟು ಮಲ್ಲಿಗೆ ಹೂವನ್ನು ಮಾಡ್ಕೊಂಡು ಯಾವ್ದೋ ಹೂವನ್ನ ಮಾಡ್ಕೊಂಡು ನೀವು ದೇವಸ್ಥಾನಕ್ಕೆ ಹೋಗ್ತೀರಿ. ಯಾವ್ದೋ ಪಾರ್ಟಿಗೆ ಹೋಗ್ತಾ ಇದೀರಿ ಅಂತ ತಿಳ್ಕೊಳ್ಳಿ, ಜೀನ್ಸ್ ಹಾಕೊಳ್ತೀರಿ, ಪ್ಯಾಂಟ್ ಹಾಕೊಳ್ತೀರಿ. ನಮ್ಮಲ್ಲಿ ಯಾವ ರಿಸ್ಟ್ರಿಕ್ಷನ್ ಇಲ್ಲ. ನಾನು ನನ್ನ ಮಗಳು ನನ್ನ ಮಗಳನ್ನ ಕರ್ಕೊಂಡು ನನ್ನ ಹೆಂಡತಿನ ಬಂದಾಗ ಅಲ್ಲಿ ಹೋಗಿದ್ ನನ್ನ ಮಗಳನ್ನ ಶಾಲೆ ಬಿಡ್ಲಿಕ್ಕೆ ಅಂತ ಅದಕ್ಕಿಂತ ಮೊದಲು ಒಂದ್ ಸಣ್ಣದೊಂದು ಹೊರಗಡೆ ಕರ್ಕೊಂಡು ಹೋಗು ಅಂತೇಳಿ ಹೋದಾಗ ಅಲ್ಲಿ ನನ್ನ ಮಗಳಿಗೆ ಲಂಗ ದಾವಣಿ ಹಾಕಿ ಕುಂಕುಮ ಇಟ್ಟು ಮಲ್ಲಿಗೆ ಹೂವು ಮುಡಿಸಿ ಬೀಚ್ ಫ್ರಂಟಿಗೆ ಹೋಗಕ್ಕಾಗತ್ತಾ ಹೇಳಿ? ಅದೇನೋ ಅಸಂಬದ್ಧ ಪ್ರಶ್ನೆ ಕೇಳ್ತಾರೆ. ಬೀಚ್ ಫ್ರಂಟ್ ಅಲ್ಲೂ ಕೂಡ ಬುರ್ಕ ಹಾಕೊಂಡು ಹೋಗೋರು ಅವರು. ನಮ್ಮಲ್ಲಿ ಮಾತ್ರ ಆ ತರ ಸಂಸ್ಕೃತಿ ಇಲ್ಲ. ಅಲ್ಲ, ವಿರುದ್ಧ ಇಲ್ಲ, ನಾವು ವಿರುದ್ಧ ಇಲ್ಲ, ವಿರುದ್ಧ ಇಲ್ಲ, ವಿರುದ್ಧ ಇಲ್ಲ.
ಈಗ ನಾವು ಎಂ ಪಿಗಳಿಗೆ ಬಿಜೆಪಿಯಿಂದ ಆಯ್ಕೆ ಮಾಡಿದ್ವಿ, ಯಾಕಂದ್ರೆ ದೇಶದಲ್ಲಿ ಪ್ರಧಾನ ಮಂತ್ರಿ ಇದ್ರೆ ನಮ್ಗೆ ಅನುಕೂಲ ಅಂತ. ಅದೇ ರೀತಿ ನಾವು ಆಯ್ಕೆ ಮಾಡಿದ ಪ್ರಧಾನ ಮಂತ್ರಿಗಳಿಗೆ ಒಂದಷ್ಟು ಎಂ ಪಿಗಳನ್ನ ಆಯ್ಕೆ ಮಾಡಿದೀವಿ. ಈ ವಿಚಾರದಲ್ಲಿ ಇವರು ದಿನ ಬೆಳಗ್ಗೆ ಆಯ್ತು ಅಂದ್ರೆ ಅಲ್ಲ ಅಂತ ಕೂಗ್ತಾರೆ, ಅವ್ರವ್ರ ದೇಹ ದೇವ್ರ ಇಚ್ಛೆ ಅವ್ರು ಕೂಗ್ತಾರೆ. ನಾವಿದೇ ವಿಜಯನಗರದಲ್ಲಿ ಡಿಜೆ ಕಾರ್ಯಕ್ರಮ ಇಟ್ಕೊಂಡಾಗ ಇವ್ರು ಮೊನ್ನೆ ಒಂದು ಕಾರ್ಯಕ್ರಮದಲ್ಲಿ ಒಂದು ಗಲಾಟೆ ಮಾಡಿದ್ರು ಇದೇ ವಿಜಯನಗರದಲ್ಲಿ. ನಾವ್ ಇದು ಪರವಾಗಿ ಎಂ ಪಿಗಳನ್ನ ಚೂಸ್ ಮಾಡಿದ್ರೆ ಪ್ರತಿಯೊಬ್ರು ರಿಯಾಕ್ಟ್ ಮಾಡಿಲ್ಲ. ಇಲ್ಲೇ ಬೆಂಗಳೂರಲ್ಲಿ ಹತ್ತೊಂಬತ್ತು ಜನ ಎಂ ಪಿಗಳಿದ್ದಾರೆ, ಒಬ್ರು ರಿಯಾಕ್ಟ್ ಮಾಡಿದ್ರ, ನೀವೊಬ್ರು ರಿಯಾಕ್ಟ್ ಮಾಡಿದ್ರ, ಮತ್ತೆ ನಮ್ಮ ಕುಮಾರಸ್ವಾಮಿ ಅವರು ರಿಯಾಕ್ಟ್ ಮಾಡಿದ್ರೆ.
ವಿದ್ಯಾರ್ಥಿ ಪರಿಷತ್ನ ಹಿರಿಯ ಕಾರ್ಯಕರ್ತ. ಸರ್, ನನ್ನ ಪ್ರಶ್ನೆ ಏನು ಅಂದ್ರೆ, ದೇಶವನ್ನ ಕಾಯಲಿಕ್ಕೆ, ಉಗ್ರತ್ವವನ್ನ ಬಡಿದೆಬ್ಬಿಸ್ಲಿಕ್ಕೆ ಅಲ್ಲಿ ಯೋಧರು ಇದ್ದಾರೆ. ಆದ್ರೆ ನಮ್ಮ ಇಲ್ಲಿ ಕೋಮು ಗಲಭೆ ಇಂಥದನ್ನ ಗಲಭೆಯನ್ನು ಎಬ್ಬಿಸೋರಿಗೆ ಏನ್ ಅಸ್ತ್ರ ಅದನ್ನ ಮುಟ್ಟುಕೊಂಡು ಮಾಡೋದಕ್ಕೆ?
ನಾನು ಆಗ್ಲೇ ಹೇಳಿದೆ, ಮತ್ತೊಂದ್ಸರಿ ಹೇಳ್ಬೇಕು ಅಂದ್ರೆ ನೀವು ಒಗ್ಗಟ್ಟಲ್ಲಿ ಬಲ ಇದೆ ಅಂತ ಕೇಳಿದ್ರಲ್ವಾ, ಎಲ್ಲ ಒಂದಾಗಿರಿ, ನಿಮ್ಮಂತ ತಂಟೆಗೆ ಯಾರು ಬರಲ್ಲ.
ಕುರಾನಲ್ಲಿ ಒಂದು ಅಂಶ ಇದೆ, ಇಲ್ಲೇ ಇದೆ ನನ್ನ ಹತ್ರ. ಈ ಅಂಶದಲ್ಲಿ ಅವ್ರು ಏನ್ ಹೇಳಿದ್ದಾರೆ ಅಂದ್ರೆ, ನಾವು ಬೇರೆಯವರ ವಸ್ತುವನ್ನ ಹಾನಿ ಮಾಡಬಾರ್ದು ಅಂತ ಇರುತ್ತೆ. ಕೆಜಿಯಲ್ಲಿ ಡಿಜೆಯಲ್ಲಿ ನೀವು ಕಾರನ್ನು ಸುಟ್ಟಿದಾಗ ಇದು ಹಾನಿ ಅಲ್ವಾ?
ನೀವು ಹಂಗಾರೆ ಮನೆ ಸುಟ್ಟಿದಾಗ ಇದು ಹಾನಿ ಅಲ್ವಾ?
Pratap Simha ಅವರಿಗೆ ನಮಸ್ಕಾರ. ಅವರು ಯಾವತ್ತು ಸಿಂಹ ಸಿಂಹನೇ. ಅವರಿಗೆ ನಿಜವಾಗ್ಲೂ ನಮ್ಮ ಬಿಜೆಪಿಯಲ್ಲಿ ಒಂದು ಒಳ್ಳೆ ಸ್ಥಾನ ಕೊಡ್ಬೇಕಿತ್ತು, ಅವರು ಕೊಟ್ಟಿಲ್ಲ.
ವಿಧಾನಸೌಧದ ಮುಂದೆ ಕೂಗಿದ್ರಲ್ಲ ಪಾಕಿಸ್ತಾನ್ ಜಿಂದಾಬಾದ್ ಅಂತ, ಅವತ್ ಕಠಿಣವಾದ ಕ್ರಮ ತಗೊಂಡಿದ್ದಿದ್ರೆ ಮತ್ತೆ ಭದ್ರಾವತಿ ಕೂಗ್ತಾ ಇರ್ಲಿಲ್ಲ ಸರ್, ಖಂಡಿತ ಕೂಗ್ತಾ ಇರ್ಲಿಲ್ಲ.
ಬಿಜೆಪಿ ಹಿಂದುತ್ವದ ಪಕ್ಷ ಅಂತ ಹೇಳ್ತಾರೆ, ಬಿಜೆಪಿ ಅಭಿವೃದ್ಧಿಯನ್ನ ಸಪೋರ್ಟ್ ಮಾಡುವಂತ ಪಕ್ಷ ಅಂತ ಹೇಳ್ತಾರೆ. ಅದೇ pratap simha ಅವರು ಹತ್ತು ವರ್ಷ ಬಿಜೆಪಿಯ ಸಂಸದರಾಗಿ ಅಭಿವೃದ್ಧಿಯನ್ನು ಮಾಡಿದ್ರು, ಹಿಂದುತ್ವವನ್ನು ಕೂಡ ಪ್ರತಿಪಾದನೆಯನ್ನು ಮಾಡಿದ್ರು. ಆದ್ರೆ ಇನ್ನ ಯಾವ ವಿಷಯವನ್ನ ಅವರು ಕಲಿಬೇಕು ಅಂತ ಬಿಜೆಪಿ ಪಕ್ಷ ಎಕ್ಸ್ಪೆಕ್ಟ್ ಮಾಡ್ತಿದೆ ಅನ್ನೋ ನನ್ನ ಪ್ರಶ್ನೆ.
ಇನ್ನೊಂದ ಬಕೆಟ್ ಹಿಡಿಯೋದು ಕಲಿಬೇಕು.
ಐಡಿಯಾಲಜಿ ಹಾಗೆ ಧರ್ಮ ಅನ್ನೋ ಒಂದೇ ಕಾರಣಕ್ಕೆ pratap simha ಅವರು ಒಬ್ಬ ಕೊಲೆ ಆರೋಪಿಯನ್ನು ಕೂಡ ಬೆಂಬಲವಾಗಿ ನಿಲ್ತೀರಾ? ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಗೌರಿ ಲಂಕೇಶ್ ಅವರ ಹತ್ಯೆ ಪ್ರಕರಣದ ಆರೋಪಿ ಬಿಡುಗಡೆಯಾಗಿ ಬಂದಾಗ ಅವ್ರ ಜೊತೆ ಫೋಟೋ ತೆಗೆಸ್ಕೊಂಡಿದ್ದಕ್ಕೆ ಜನ ಪ್ರಶ್ನೆ ಮಾಡ್ತಿದ್ದಾರೆ ನಿಮ್ಮನ್ನ.
ಆರೋಪಿಗೂ ಅಪರಾಧಿಗೂ ಬಹಳಷ್ಟು ವ್ಯತ್ಯಾಸ ಇದೆ. ನಾನು ನಿಮಗೆ ಹೇಳ್ತೀನಿ, ಗೌರಿ ಲಂಕೇಶ್ ಮರ್ಡರ್ ಕೇಸಲ್ಲಿ ಒಂದ್ ಒಂದ್ ನಿಮಿಷ ಕೇಳಿ ಅಣ್ಣ. ಗೌರಿ ಲಂಕೇಶ್ ಮರ್ಡರ್ ಕೇಸಲ್ಲಿ ಮದ್ದೂರ್ನ ನವೀನನ್ನ ಎ ಒನ್ ಮಾಡಿದ್ರು. ಇವತ್ತು ಮದ್ದೂರು ನವೀನ್ ಎಲ್ಲಿದ್ದಾನೆ? ಎ ಸೆವೆಂಟೀನ್ ಇದ್ದಾನೆ. ಎ ಒನ್ ಬೇರೆಯವ್ರನ್ನ ಪರಶುರಾಮ್ ವಾಗ್ಮೋರೇನೋ ಯಾರನ್ನೋ ಬೇರೆಯವ್ರನ್ನ ಮಾಡಿದ್ರು. ನೀವೊಂದು ಯೋಚನೆ ಯೋಚನೆ ಮಾಡಿ, ಇವತ್ತವರೆಗೂ ಕೂಡ ಗುಂಡು ಹೊಡೆದಿದ್ದು ಕ್ಯಾಟ್ರೇಜ್ ಎಲ್ಲಿದೆ? ಗುಂಡು ಹೊಡಿಲಿಕ್ಕೆ ಯೂಸ್ ಮಾಡಿದಂತ ಪಿಸ್ತೂಲ್ ಎಲ್ಲಿದೆ? ಎಲ್ಲಿದೆ? ನಿಮ್ಮ ಕೋರ್ಟಲ್ಲಿ ಸಾಬೀತು ಮಾಡೋಕ್ಕಾಗಿಲ್ಲ. ಈಗ ಪ್ರತಿಯೊಬ್ಬರಿಗೂ ಕೋರ್ಟಿಂದ ಬೇಲ್ ಸಿಗ್ತಾ ಇದೆ. ಯಾಕೆಂತಂದ್ರೆ ಅದು ಫಿಕ್ಸ್ ಮಾಡಿದಂತ ಕೇಸ್ ಅದು. ಆಯ್ತು, ಇವತ್ತು ಎಂ ಎಂ ಕಲಬುರ್ಗಿ ಅವ್ರ ಕೇಸ್ ಇರ್ಬೋದು. ಎಲ್ಲಿದೆ? ನೀವು ಪ್ರೂವ್ ಮಾಡಿ ನೋಡೋಣ. ಪ್ರೂವ್ ಮಾಡಿದ್ರೆ ಒಂದ್ ನಿಮಿಷ ಅಣ್ಣ, ಪ್ರೂವ್ ಪ್ರೂವ್ ಆಗ್ದಲೆ ಆ ಮದ್ದೂರ್ ಮದ್ದೂರು ನವೀನಿಗೆ ತೊಡೆಗೆ ಹೊಡೆದು ಬಾಗಾಗಿ ಆ ಫ್ಲೆಶ್ ಎಕ್ಸ್ಟ್ರಾ ಬಂದಿದ್ದು ಈ ತರ ಲಂಪು ತರ ಆಗಿದೆ. ಅವನಿಗೆ ಅಷ್ಟು ಪೆಟ್ಟು ತಿಂದಿದ್ದ, ಅವನು ಎದ್ದು ಓಡಾಡಕ್ ಸಾಧ್ಯ ಇರಲಿಲ್ಲ. ಹಾಗಾಗಿ ಪರಪ್ಪನ ಅಗ್ರಹಾರಕ್ಕೆ ಹೋಗಿ ಮದ್ದೂರ್ ನವೀನನ್ನು ಅವತ್ತು ನೋಡ್ಕೊಂಡ್ ಬಂದಿದ್ದೆ. ಯಾಕೆಂದ್ರೆ ಅವನು ವಿಕ್ಟಿಮ್ ಅಂತ ನನಗೆ ಗೊತ್ತಿತ್ತು, ಅವನ ಅದ್ರಲ್ಲಿ ಇನ್ವಾಲ್ವ್ ಆಗಿಲ್ಲ ಅಂತ ಗೊತ್ತಿತ್ತು. ಹಾಗಾಗಿ ಆ ಕುಟುಂಬದ ಜೊತೆ ನಿಲ್ಬೇಕು, ಆ ಕಾರಣಕ್ಕೋಸ್ಕರ ಹೋಗಿದ್ದೆ. ಅಪರಾಧಿ ಅಂತೇಳಿ ಏನಾದ್ರು ಏನಾದ್ರು ಕೋರ್ಟ್ ಶಿಕ್ಷೆನ ಕೊಟ್ಟಿದ್ರೆ ನಾ.